ರಾಮೇಶ್ವರ ಕೆಫೆ ಸ್ಫೋಟ ಪ್ರಕರಣ ಪ್ರತಿಯೊಬ್ಬ ನಾಗರಿಕರನ್ನು ಕೂಡ ಒಂದು ಭಯದ ವಾತಾವರಣಕ್ಕೆ ತಳ್ಳಿದೆ. ಸಹಜ, ಇಂಥ ಘಟನೆಗಳು ಆದಾಗ ಪ್ರತಿಯೊಬ್ಬ ನಾಗರಿಕರು ಕೂಡ ಒಂದು ಭಯದಲ್ಲಿ ಇರ್ತಾರೆ. ಯಾಕಂತ ಹೇಳಿದ್ರೆ ಮುಂದೇನಾಗುತ್ತೋ ಅಥವಾ ಎಲ್ಲಿ ಇಂಥ ಸ್ಫೋಟ ಪ್ರಕರಣಗಳು ಮತ್ತೆ ಮರುಕಳಿಸ್ತವೋ ಅಂತಕ್ಕಂಥ ಭಯ ಇರ್ತದೆ. ಆದರೆ ಸಮಾಜ ಅಂದರೆ ನಾಗರಿಕರು ಮತ್ತು ಇಲಾಖೆ ಒಟ್ಟು ಸೇರಿ ಇಂತಹ ದೇಶ ವಿರೋಧಿ ಕೃತ್ಯಗಳನ್ನು ಖಂಡಿಸಬೇಕಾಗ್ತದೆ. ಇದಕ್ಕೆ ಭಯ ಪಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯವನ್ನು ಮಾಡದೇ ಇದ್ದರೆ ಅದು ಕೂಡ ತಪ್ಪಾಗುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ಮೊನ್ನೆ ಅಷ್ಟೇ ಸರ್ಕಾರ ಏನು ಮಾಡಿದೆ, 1 ಗಂಟೆಯವರೆಗೆ ಎಲ್ಲ ವ್ಯಾಪಾರ ವಲಯವನ್ನು ಎಚ್ಚೆತ್ತುಕೊಳ್ಳುವಂತೆ, ವ್ಯಾಪಾರಿ ವಲಯವನ್ನು ಅಂದರೆ ಹೋಟೆಲ್ ಮತ್ತು ಇತರ ಇಂಡಸ್ಟ್ರಿಗಳನ್ನು 1 ಗಂಟೆಯವರೆಗೆ ತೆರೆಯಬಹುದು ಬೆಂಗಳೂರಿನಲ್ಲಿ ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದೆ. ಸಂತೋಷ. ಬಹುಶಃ ನಮಗೊಂದು ಇನ್ನೊಂದು ಸಂಶಯ ಅಂತಂದರೆ ಇದರ ಕರಿನೆರಳು ಏನಾದರೂ ಆದೇಶದ ಮೇಲೆ ಬೀಳಬಹುದು ಅಂತಕ್ಕಂಥ ಒಂದು ಸಂಶಯ. ಒಂದು ದೃಷ್ಟಿಯಿಂದ ನೋಡಿದಾಗ ನಾವು ಇಂಥ ಆದೇಶಗಳನ್ನು ಕೊಟ್ಟಾಗ, ಇಂಥ ಘಟನೆಗಳು ಆದಾಗ ನಾವು ಅದನ್ನು ಯಾವುದೇ ರೀತಿಯ ಒಂದು ಸಂಬಂಧವನ್ನು ಕಲ್ಪಿಸಬಾರ್ದು. ಯಾಕೆಂದರೆ ಒಂದನೇದಾಗಿ ಇಂಥ ಆದೇಶಗಳನ್ನು ಕೊಟ್ಟಾಗ ನಾವು ಕೇವಲ ಒಂದು ಘಟನೆ ಆಯಿತು ಬೆಂಗಳೂರಿನಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಆಯಿತು ಅಂದಾಗ ಅದಕ್ಕೆ ಇದಕ್ಕೆ ತಳುಕು ಹಾಕಿದ್ರೆ ನಾವು ಅಂಥ ಒಂದು ವಿಚಿತ್ರಕಾರಿ ಏನು ಘಟನೆಗಳನ್ನು ಮಾಡಿದ್ದಾರೆ ಅವರ ಕೃತ್ಯಕ್ಕೆ ಹೆದರಿ ನಾವು ಈ ಆದೇಶವನ್ನು ವಾಪಸ್ ತೆಗೆದುಕೊಳ್ಳೋಕ್ಕಾಗತ್ತೆ ಅಂತಕ್ಕಂಥ ಒಂದು ಸಂದೇಶ ಹೋಗ್ಬೋದು. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ವ್ಯಾಪಾರಕ್ಕೂ ಇಂಥ ಘಟನೆಗಳಿಗೂ ಯಾವತ್ತೂ ತಳಕು ಹಾಕಬಾರ್ದು. ವ್ಯಾಪಾರ ಅವ್ಯಾಹತವಾಗಿ ಸಾಗ್ತಾ ಇರಬೇಕು. ಇಲ್ಲದಿದ್ದರೆ ದೇಶ ಅಥವಾ ರಾಜ್ಯ ಪ್ರಗತಿಯ ಪಥದಲ್ಲಿ ಕೊಂಡೊಯ್ಯಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಒಂದು ಘಟನೆ ಇಂಥ ಸರ್ಕಾರದ ಆದೇಶಗಳಿಗೆ ಅಥವಾ ನಾವು ವ್ಯಾಪಾರ ವಹಿವಾಟನ್ನು 1 ಗಂಟೆವರೆಗೆ ಮಾಡ್ತೇವೆ ಅಥವಾ 2 ಗಂಟೆವರೆಗೆ ಮಾಡ್ತೇವೆ ಅನ್ನೋದಕ್ಕೆ ತಳಕು ಹಾಕಬಾರ್ದು. ಯಾಕಂದರೆ ಅದಕ್ಕೆ ಆದಂಥ ಒಂದು ಇಲಾಖೆ ಇದೆ. ಮುಂದಿನ ದಿನಗಳಲ್ಲಿ ಸನ್ನದ್ಧವಾಗಿ ನಾಗರಿಕರು ಮತ್ತು ಇಲಾಖೆ ಪ್ರಯತ್ನ ಪಟ್ಟರೆ ಇಂಥ ಘಟನೆಗಳನ್ನು ಖಂಡಿತವಾಗಿ ನಾವು ಹತ್ತಿಕ್ಕಲಿಕ್ಕೆ ಸಾಧ್ಯ ಇದೆ.